ನಾವು ಸ್ವಾಭಿಮಾನಕ್ಕೋಸ್ಕರ ನಾವು ಸುಮಲತಾ ಅಂಬರೀಶ್ ಅವ್ರನ್ನ ಬೆಂಬಲ ಮಾಡಬೇಕು. ಯಾವುದೇ ಟೀಕೆ ಟಿಪ್ಪಣಿ ಬರಲಿ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ನಾವು ನಮ್ಮ ಒಂದು ಉತ್ತರ ನಾವು ಅವತ್ತಿನ ಹದಿನೆಂಟನೇ ತಾರೀಕು ನಾವೆಲ್ಲ ಅವ್ರಿಗೆ ತೋರಿಸ್ಬೇಕು ಅಷ್ಟೇ. ನಾವು ಈಗ ಅವ್ರ ತರ ಟೀಕೆ ಟಿಪ್ಪಣಿ ಮಾಡ್ತಾ ಹೋದ್ರೆ ನಮಗೂ ಅವ್ರಿಗೂ ವ್ಯತ್ಯಾಸ ಇರೋದಿಲ್ಲ. ಆದ್ರಿಂದ ದಯವಿಟ್ಟು ನಾವೆಲ್ಲರೂ ಅಂಬರೀಷ್ ಸುಮಲತಾ ಅಂಬರೀಶ್ ಅವರಿಗೆ ಬೆಂಬಲ ಕೊಟ್ಟು ಅವತ್ತು ಹದಿನೆಂಟನೇ ತಾರೀಕು ನಾವೇನು ಅಂತ ತೋರ್ಸೋಣ. ಅಧಿಕಾರದಲ್ಲಿ ಇದ್ದಾಗ ಎಲ್ಲರೂ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾರೆ. ಈಗ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇದ್ದಾಗ ನಾವು ಎ ಪಿ ಎಂ ಸಿಲಿ ನಾವು ಎಷ್ಟು ಹನ್ನೆರಡೂವರೆ ಕೋಟಿ, ನಾಗೇಶ್ ಅವರು ಅಧ್ಯಕ್ಷರಾಗಿದ್ರು, ನಾವು ಉಪಾಧ್ಯಕ್ಷರಾಗಿದ್ದೆ. ಅವತ್ತು ಎಂಟು ಕೋಟಿ ಸಾಲ ಕೇಳಿದಾಗ ನಾವು ಹನ್ನೆರಡು ಕೋಟಿ ಅನುದಾನನ ತಂದು ಅಭಿವೃದ್ಧಿಗೊಳಿಸಿದೀವಿ. ಅದನ್ನ ನಾವು ಬಾಯಲ್ಲಿ ಯಾವತ್ತೂ ಯಾರು ಹೇಳಿಲ್ಲ. ಅಭಿವೃದ್ಧಿ ಮಾಡಿದಾಗ ಜನಕ್ಕೆ ತನಗೆ ಗೊತ್ತಾಯ್ತದೆ ಯಾರು ಮಾಡಿದ್ದಾರೆ ಏನ್ ಮಾಡಿದ್ದಾರೆ ಅಂತ. ಇವತ್ತು ಯಾರು ಏನೇ ಮಾಡಿದ್ರು ಜನಗಳಿಗೆ ಪ್ರತಿಯೊಂದು ವಿಚಾರನು ಹಳ್ಳಿವರೆಗೂ ಮುಟ್ಟುತ್ತೆ. ಇದು ಮಾಧ್ಯಮದ ಮೂಲಕ ಎಲ್ಲ ಹಳ್ಳಿಗಳಿಗೆ, ಜನಗಳಿಗೆ, ಮತದಾರರಿಗೆ ಮುಟ್ಟುತ್ತೆ. ಆದ್ರಿಂದ ಯಾರು ಏನು ನಾನ್ ಮಾಡಿದೀನಿ ಅವ್ರು ಮಾಡಿಲ್ಲ ಅನ್ನೋ ಇದು ಮಾತಾಡಬಾರ್ದು. ಏನೇ ಮಾತಾಡಿದ್ರು ಕೆಲಸಗಳನ್ನ ಮಾತಾಡ್ಬೇಕು. ಪ್ರೀತಿ ವಿಶ್ವಾಸದಿಂದ ಎಲ್ಲಾರನು, ಎಲ್ಲಾ ಕಾರ್ಯಕರ್ತರನ್ನು, ಅವರು ಯಾರೇ ಆಗಿರ್ಲಿ, ಅವರು ಸಮ ಅವರ ಒಂದು ಇದಕ್ ಅವರ ಒಂದು ಇದು ಏನು ಅವರ ಒಂದು ಇದು ಗೌರವ ಧಕ್ಕೆ ಬರ್ದ ಹಂಗೆ ನಡ್ಸ್ಕೊಳ್ಬೇಕಾಗಿ ಅಂತ ನಾನು ಕೇಳ್ಕೊತೀನಿ. ಈಗ ಸುಮಲತಾ ಅಂಬರೀಶ್ ಅವ್ರು ಕೂಡ ಈಗ ನಾವು ಸ್ವ ಎಲ್ಲ ಸ್ವಇಚ್ಛೆಯಿಂದ ಬಂದು ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಅವ್ರಿಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಜೈ ಹಿಂದ್. ಜೈ.
ಇಲ್ಲಿ ಬಂದಿರೋದಕ್ಕೆ. ಈ ಒಂದು ಸಮಯದಲ್ಲಿ ನಾನು ಕೇಳ್ಕೊಳ್ಳೋದು ಏನು ಅಂತಂದ್ರೆ, ಅಂಬರೀಷ್ ಅಣ್ಣ ಏನು ಅಂತ ಮಂಡ್ಯ ಮಂಡ್ಯದ ಶಕ್ತಿ ಅಂತ ಹೇಳ್ತಾರೆ. ಅವರು ಮಂಡ್ಯದ ಆಸ್ತಿ, ಮಂಡ್ಯದ ಶಕ್ತಿ ಅಲ್ಲ, ಇಡೀ ಕರ್ನಾಟಕದ ಆಸ್ತಿ ಅವರು. ಕನ್ನಡ ಚಿತ್ರರಂಗದಲ್ಲಿ ನಲವತ್ತಾರು ವರ್ಷ ಅವರು ಸೇವೆ ಸಲ್ಲಿಸಿದ್ದಾರೆ. ಅದೇ ರೀತಿ ರಾಜಕೀಯ ರಂಗದಲ್ಲಿ ಇಪ್ಪತ್ತೆರಡು ವರ್ಷ ಇಪ್ಪತ್ತೆರಡು ವರ್ಷ ಅವರು ರಾಜಕೀಯ ರಂಗದಲ್ಲಿ ಸೇವೆ ಸಲ್ಲಿಸಿದ್ದಾರೆ. ರಾಜಕೀಯ ರಂಗದಲ್ಲಿ ಅವರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಕೆಲಸ ಮಾಡಿರುವಂತ, ಕಪ್ಪು ಚುಕ್ಕೆ ಇಲ್ಲದಂತ ಭ್ರಷ್ಟ ರಾಜಕಾರಣಿ ಅಂತೂ ಅಲ್ಲ, ಇಡೀ ನಮ್ಮ ಕರ್ನಾಟಕಕ್ಕೆ ಗೊತ್ತು. ಒಂದು ಕಪ್ಪು ಚುಕ್ಕೆ ಇಲ್ಲದಂತ ರಾಜಕಾರಣಿ ನಮ್ಮ ಅಂಬರೀಷ್ ಅಣ್ಣ. ಅವರ ಧರ್ಮಪತಿಯಾದಂತ ಸುಮಲತಾ ಅಮ್ಮನವರು ಇವತ್ತು ಬಂದು ನಮ್ಮ ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ಪಕ್ಷೇತರ ಅಭ್ಯರ್ಥಿಯಾಗಿ ಯಾಕೆ ಸ್ಪರ್ಧೆ ಮಾಡಿದ್ದಾರೆ ಅಂದ್ರೆ, ಮೈತ್ರಿ ಧರ್ಮ ಪಾಲನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಜೆಡಿಎಸ್ ಮತ್ತೆ ಕಾಂಗ್ರೆಸ್ ಪಕ್ಷದ ನಾಯಕರು ಅವರಿಗೆ ಯಾವುದೇ ಪಕ್ಷದ ಬಿ ಫಾರ್ಮ್ ನೀಡದ ಕಾರಣ ನಮ್ಮ ಸ್ವಾಭಿಮಾನಿ ಮಂಡ್ಯ ಜಿಲ್ಲೆಯ ಜನತೆಯ ಪರವಾಗಿ ಅವರು ಪಕ್ಷೇತರ ಅಭ್ಯರ್ಥಿಗೆ ಕಣಕ್ಕಿಳಿದಿದ್ದಾರೆ. ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನಂತಂದ್ರೆ, ಅವರ ಕ್ರಮ ಸಂಖ್ಯೆ ಇಪ್ಪತ್ತು ಸುಮಲತಾ ಅಂಬರೀಶ್, ಅವರ ಚಿಹ್ನೆ ಕಹಳೆ, ಸ್ವಾಭಿಮಾನದ ಕಹಳೆ. ಹದಿನೆ ಹದಿನೆಂಟನೇ ತಾರೀಕು ಇದು ರಣಕಹಳೆ ಆಗ್ಬೇಕು. ಮತದಾರ ಬಾಂಧವರಲ್ಲಿ ಕೇಳ್ಕೊಳ್ತೀನಿ, ಇದು ರಣಕಹಳೆ ಆಗ್ಬೇಕು. ಇಪ್ಪತ್ತ್ ಮೂರನೇ ತಾರೀಕು ಸುಮಲತಾ ಅಂಬರೀಶ್ ಅವರ ವಿಜಯ ಕಹಳೆ ಆಗಿ ಮೊಳಗಬೇಕು. ಆ ಒಂದು ಈ ಒಂದು ಮಾತಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲಾ ಗಣ್ಯರಿಗೂ ಹಾಗೂ ಚಾಮರಾಜ ಜಿಲ್ಲಾ ಪಂಚಾಯತ್.
ಅಂಬರೀಷ್ಗೆ ನಾವೇನ್ ಮಾಡ್ದೋ ಅನ್ನೋದು ಬೇಕು ಮೇನ್. ಜಿಲ್ಲೆ, ಊರು, ತಾಲೂಕು, ಹೋಬಳಿ, ನಾವು ಜನಗಳು ಆ ಹಳ್ಳಿಗೆ ಏನ್ ಮಾಡ್ದೋ ಅನ್ನೋದು ಬೇಕು. ಒಬ್ಬ ರಾಜಕಾರಣಿಗಳು ಒಂದ್ ಕೆಲಸ ಮಾಡೋಕೆ ಒಂದ್ ಹೆಜ್ಜೆಗೆ ಒಂದು ಸಲ ರಾಜಕೀಯ ಮಾಡ್ತಾರೆ, ಯಾರೋ ಅದು ಮಾಮೂಲಿ ಏಳಿಗೆ ಆಗಲ್ಲ. ಅಭಿಮಾನದಿಂದ ಮಾಡಬೇಕು. ಅಭಿಮಾನದಿಂದ ಮಾಡಿದಾಗ ಇವತ್ತು ಅವರು ಅಂಬರೀಷ್ ಅಣ್ಣರು ಇದ್ದಿದ್ರೆ ಈ ರೀತಿ ಯಾರು ಮಾತಾಡ್ತಿರ್ಲಿಲ್ಲ. ಅವ್ರಿಲ್ಲ ಅಂತ ಅಂದ್ಬಿಟ್ಟು ಅವ್ರನ್ನ ಒಂದು ಹಂಗೆ ಲಘುವಾಗಿ ಮಾತಾಡೋದು ತಪ್ಪು. ಫೈಟ್ ಇದ್ರೆ ಫೈಟ್ ಆಡೋಣ, ಎಲೆಕ್ಷನ್ ಏನಾಯ್ತು ಎಲೆಕ್ಷನ್ ಮಾಡೋಣ ನಾವು ಅಭಿಮಾನದಿಂದ. ನಾನು ಈಗ ನನ್ನ ಒಂದು ಅಭಿಮಾನದಲ್ಲಿ ಹೇಳ್ತೀನಿ, ಅಂಬರೀಷ್ ಅಣ್ಣನ ಒಂದು ವಿಚಾರವಾಗಿ ಮಂಡ್ಯ ಟು ಮದ್ದೂರು, ಮಂಡ್ಯ ಟು ಮದ್ದೂರು ಆ ಒಂದು ಬಸ್ಸನ್ನು ಫ್ರೀ ಆಗಿ ಕೊಡ್ತಾ ಇದೀನಿ. ಬೆಳಿಗ್ಗೆ ಒಂಬ ಮಾಮೂಲಿ ಎಂಟು ಗಂಟೆಗೆ ಮತ್ತೆ ಎಷ್ಟು ಒಂದು ಗಂಟೆಗೆ ನಾಲ್ಕು ಗಂಟೆಗೆ ಉಚಿತವಾಗಿ ಬಸ್ಸು. ನನ್ನ ಜೀವ ಇರು ಗಂಟು ಮಂಡ್ಯ ಟು ಮದ್ದೂರು ಗಂಟ ಬಸ್ಸು ಫ್ರೀಯಾಗಿ ಓಡಾಡುತ್ತೆ. ಅದು ಅಭಿಮಾನದಿಂದ ಅಭಿಮಾನದಿಂದ ಮಾಡ್ತಾ ಇದ್ದೀನಿ. ತಿರ್ಗಾ ನನ್ನ ಗ್ರಾಮದಲ್ಲಿ ಒಂದು ಆಕ್ಸಿಡೆಂಟ್ಗಳು ಆಯ್ತಾ ಇರ್ತವೆ, ಒಂದು ಹಂಗೆ ವೆಹಿಕಲ್ ಬರಲ್ಲ ಆ ಸಮಯಕ್ಕೆ ಒಂದು ಒಂದು ಉಚಿತವಾಗಿ ಒಂದು ಆಂಬುಲೆನ್ಸ್ ಕೊಡ್ತಾ ಇದ್ದೀನಿ. ಇದು ಮಾಮೂಲಿ ಎಲೆಕ್ಷನ್ ಪರವಾಗಿ ಅಂತಲ್ಲ, ಅಭಿಮಾನದಿಂದ ನಾ ಮಾಡ್ತಾ ಇರುವಂತದ್ದು. ಒಬ್ಬ ಅಭಿಮಾನಿಯಾಗಿ ನಾ ಮಾಡ್ತಾ ಇದ್ದೀನಿ. ಇವತ್ತು ಎಲ್ಲರೂ ಶಿವರಾಮ್ ಇವ್ರು ಹೇಳಿದ್ರು, ಆ ಶಿವರಾಮೇಗೌಡರು ಅಂಬರೀಷ್ ಹಿಂದೆ ಹೋದವರು ಎಲ್ಲ ಇದ ಹಂಗೆ ಮನೆ ಮಠ ಕಳ್ಕೊಬಿಟ್ಟವ್ರೆ ಅಂತ ಹೇಳಿದ್ರು. ಮನೆ ಮಠ ಯಾರು ಕಳ್ಕಲಿಲ್ಲ. ಅವ್ರ ಹೆಸರನ್ನ ಇವತ್ತು ನಮ್ಮ ಹೃದಯದಲ್ಲಿದೆ. ಇವತ್ತು ಅಮರಾವತಿ ಚಂದ್ರಶೇಖರ್ ಅವರು ಯಾವ್ದೋ ಒಂದು ವ್ಯವಹಾರದಲ್ಲಿ ಅವರು ಕಾಂಗ್ರೆಸ್ ಪಾರ್ಟಿ ಅವರು ಹೋಗಬೇಡಿ ಆಗ್ಬೇಡಿ ಅಂತ ಹೇಳ್ತಾರೆ. ಇವ್ರು ಇವರು ಸರ್ಕಾರ ರಚನೆ ಮಾಡ್ಬೋದು, ಇಲ್ಲಿ ನಾವು ನಾವು ಒಂದಾಗಿರಕ್ಕಾಗಲ್ವಾ ಹೇಳಿ? ಈಗ ಆ ಎಮ್ಮಂಗೆ ಅನ್ಯಾಯ ಆಗಿದೆ ಸುಮಲತಾ ಅವ್ರಿಗೆ. ಅವ್ರಿಗೆ ನಾವು ಮಂಡ್ಯ ಜಿಲ್ಲೆಯಲ್ಲಿ ಸ್ವಾಭಿಮಾನಿಗಳು ಅಂತ ತೋರಿಸಿ ನಮ್ಮ ಜಿಲ್ಲೆ ಒಳಗೆ ಇನ್ನೊಬ್ಬ ಅದರ್ ಪರ್ಸನ್ ಬರುವಷ್ಟಿಲ್ಲ. ನಮ್ಮ ಜಿಲ್ಲೆಯವರು ನಾವು ಬೇಕಾದ್ರೆ ಹಂಗೆ ಹೊಡೆದಾಟ ಆಡೋದ, ಒಂದಾಗಿರೋದ, ಎಲೆಕ್ಷನ್ ಬರ್ತಾ ಇರುತ್ತೆ ಹೋಯ್ತಾ ಇರುತ್ತೆ. ನಮ್ಮ ಜಿಲ್ಲೆ ಒಳಗೆ ಇನ್ನೊಬ್ಬ ಅದರ್ ಪರ್ಸನ್ ಬರೋದು ಬೇಕಾಗಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಯಾರು ಅಲ್ಲಿ ನಾವು ಹೋರಾಟ ಮಾಡೋದ, ನಾವು ನಾವು ಹೊಡೆದಾಡೋದ, ನಾವು ನಾವು ಚೆನ್ನಾಗಿರೋದ ಅಷ್ಟೇ. ನಾನು ಕೇಳ್ಕೊಳ್ಳೋದು ಇನ್ನೇನಿಲ್ಲ. ಎಲ್ಲರೂ ಸುಮಲತನ ಬೆಂಬಲಿಸಿ ನಾವು ಇನ್ನು ಮುಂದೆ ಎಲೆಕ್ಷನ್ಗಳಿಗೆ ನಿಮ್ಗೆ ಪ್ರತಿಯೊಂದಕ್ಕೂ ನಮ್ಮ ಪ್ರಾಣ ಇರೋಗಂಟು ಹೆಲ್ಪ್ ಆಗಿರ್ತೀನಿ, ಇಷ್ಟೇ ನಾನು ಕೇಳ್ಕೊಳ್ಳೋದು.
ನೋಡ್ತಾ ಇರೋ ನಾವು ನಾನು ನಾನು ಬುದ್ಧಿ ಕೇಳ್ತಾ ಇದ್ದೆ ಇದೇ ಸರ್ಕಾರ. ಸುಮಲತಾ ಅನ್ನೋದು ಒಬ್ಬ ಲೇಡೀಸ್ ನ ಸೋಲ್ಸೋಕೆ, ಒಬ್ಬ ಹೆಂಗಸನ್ನ ಸೋಲ್ಸೋಕೆ ಮೂರು ಜನ ಸುಮಲತಾ ಅಂತ ನಿಲ್ಲಿಸ್ತವ್ರೆ. ಅವರು ಕೆಲಸ ಮಾಡಿದ್ರೆ, ಅವರು ಜನಪರ ಕಾಳಜಿ ಇದ್ದಿದ್ರೆ, ರೈತರ ಪರವಾಗಿದ್ರೆ ರೈತ ಅವರೇ ಓಟ್ ಹಾಕರು. ಇಂಥ ಕುತಂತ್ರಗಳು ಯಾಕೆ ಮಾಡ್ಬೇಕಾಯ್ತು ಅವರು? ಅವರು ಜನ ಸರ್ಕಾರ, ನಾವು ರೈತ ಸರ್ಕಾರ, ರೈತರಿಗೋಸ್ಕರ ಮಾಡಿದೀವಿ, ಸಾಲ ಮನ್ನಾ ಮಾಡಿದೀವಿ, ಅದ್ ಮಾಡಿದೀವಿ ಅಂತ ಅಷ್ಟೊಂದು ಅವ್ರ ಕಾಳಜಿ ಇದ್ದಿದ್ರೆ ಆ ರೈತರು ಆಗ್ತಾರೆ ಅಂತಂದ್ರೆ ಸೋಲ್ತೀನಿ ಅಂತ ಭಯ ಆಗ್ಬಿಟ್ಟಿತ್ತು ಅವ್ರಿಗೆ.
ಅಂಬರೀಶ್ ಅವ್ರನ್ನ ಜೆಡಿಎಸ್ಗೆ ಹೆಂಗೆ ಉಪಯೋಗಿಸ್ಕೊಂಡು ಹತ್ತು ದಿನಗಳು ಮಾತ್ರ ಗೊತ್ತು. ಮಹೇಂದ್ರಣ್ಣವ್ರಿಗೆ ಆಗಲಿ, ಶಂಕರಣ್ಣವ್ರಿಗೆ, ಕೆಲವೊಂದವ್ರಿಗೆ ನಮ್ಮಂತ ಸಾಮಾನ್ಯ ಕಾರ್ಯಕರ್ತರಿಗೆ ಗೊತ್ತಿರಲಿಲ್ಲ. ಲಾಸ್ಟ್ ಟೈಮ್ ಅಲ್ಲಿ ಕಾರ್ಯ ಜೆಡಿಎಸ್ ನವ್ರು ಹೆಂಗೆ ಉಪಯೋಗಿಸ್ಕೊಂಡ್ರು ಅಂತ. ಇವತ್ತು ಅವ್ರು ಸತ್ತ ಇದ್ದಾಗಲೇ ಒಂಥರ, ಸತ್ತೋದ್ಮೇಲೆ ಒಂಥರ ಮಾತಾಡ್ತಾರೆ. ಇವರು ಇವಾಗಿಂದಲ್ಲ, ಇವರು ದೇವೇಗೌಡ ಕುಟುಂಬದವರು ರೈತರು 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 ಅಂತ ನಮ್ಮ ಮಂಡ್ಯ ಹಾಸನ ಮತ್ತೆ ಇದ ಮೇನ್ ರೋಡ್ ಕೊಂಡ್ಕೊಡ್ಬೇಕು ಅಂತ ಮಾಡಿದ್ದಾರೆ. ದಯವಿಟ್ಟು ಈ ಸಲ ಆದ್ರೂ ನಾವೇ ನಮ್ಮ ಜನಗಳು ಬುದ್ಧಿವಂತರಾಗಿ ದೇವೇಗೌಡರ ಕುಟುಂಬನ ಕರ್ನಾಟಕ ಮಂಡ್ಯದಿಂದಲ್ಲ ಕರ್ನಾಟಕದಿಂದ ಮುಕ್ತಿ ಮಾಡಿ ಕಳಿಸಿದ್ರೆ ನಾವು ಮತ್ತೆ ಸಾಮಾನ್ಯ ಕಾರ್ಯಕರ್ತರಿಗೆ, ಸಾಮಾನ್ಯ ಲೀಡರ್ಗಳಿಗೆ ಬೆಲೆ ಬಂದಿದೆ ಈ ಎಲೆಕ್ಷನ್ ಅಲ್ಲಿ. ಯಾವ್ದಾರ ಎಲೆಕ್ಷನ್ ಅಲ್ಲಿ ಯಾವ್ದು ಬಂದಿಲ್ಲ. ಸಾಮಾನ್ಯ ಜನ ಅಂದ್ರೇನು, ಕಾರ್ಯಕರ್ತರು, ಲೀಡರ್ ಅಂತಂದ್ರೆ ಬೆಲೆ ಬಂದಿದೆ ಈ ಎಲೆಕ್ಷನ್ ಅಲ್ಲಿ. ದಯವಿಟ್ಟು ನಮ್ಮ ಕಾರ್ಯಕರ್ತರುಗಳು ಮನೆ ಮನೆಗೆ ಹೋಗಿ, ಬಟ್ ಈಗ ಏನೇನೋ ಮಾಡ್ತಾರೆ, ಈಗ ಇದನ್ನ ಮಾಡಿದ್ರು ಮುಂದಕ್ಕೆ ಏನ್ ಬೇಕಾದ್ರೂ ಮಾಡ್ಬೋದು ಅವರು. ಹಣ ಬಳಸ್ಕೊಂಡು ಲೀಡರ್ಗಳನ್ನ ಕೊಂಡ್ಕೊತೀವಿ ಅನ್ಬೋದು, ಇಲ್ಲ ಯಾರೋ ಒಂದು ಇಪ್ಪತ್ತು ಓಟು ಮನೇಲಿ ಅನ್ಬಿಟ್ಟು ಅವ್ರಿಗೆ ಐವತ್ತು ಸಾವಿರ ಒಂದು ಲಕ್ಷ ಕೊಡ್ತೀವಿ ಅನ್ಬಿಟ್ಟು ಅಂತವಕ್ಕೆ ಕಿವಿ ಕೊಡ್ಬಿಡಿ ದಯವಿಟ್ಟು. ಈ ಸಲ ನಾವೇನಾದ್ರು ಮಂಡ್ಯ ಡಿಸ್ಟಿಕ್ ದೇವೇಗೌಡರು ಮನೆಯವರಿಗೆ ಜೆಡಿಎಸ್ ಅವರಿಗೆ ಬಿಟ್ಕೊಟ್ರೆ ಇನ್ನು ಇಪ್ಪತ್ತಿಂದ ಇಪ್ಪತ್ತೈದು ವರ್ಷ ಅವ್ರ ಮನೆ ಹಾಳಾಗಿ ಬದುಕಬೇಕಾಯ್ತದೆ. ದಯವಿಟ್ಟು ಯೋಚನೆ ಮಾಡಿ. ಈ ಸಲ ಸ್ವಾಭಿಮಾನಕ್ಕೆ ಅಂಬರೀಷ್ ಅಣ್ಣ ಸುಮಲತಾ ಅಂತಲ್ಲ, ನಮ್ಮ ಮಂಡ್ಯ ಸ್ವಾಭಿಮಾನಕ್ಕೆ ದಯವಿಟ್ಟು ಧಕ್ಕೆ ಬರ್ದಂಗೆ ಮಂಡ್ಯನ ಮಂಡ್ಯ ಜಿಲ್ಲೆ ಇಡೀ ಕರ್ನಾಟಕ ನೋಡ್ತಾ ಇದೆ, ಇಡೀ ಇಂಡಿಯಾ ನೋಡ್ತಾ ಇದೆ. ನಾವು ಮಂಡ್ಯ ಜಿಲ್ಲೆಯಲ್ಲಿ ಸುಮಲತಾನ ಗೆಲ್ಸ್ಕೊಟ್ಟು ಇಂಡಿಯಾದಲ್ಲಿ ಮಂಡ್ಯದವ್ರು ಗ್ರೇಟ್ ಅನ್ನು ಅನ್ಸ್ಕೋಬೇಕು. ದಯವಿಟ್ಟು ಆ ಥರ.
ಅವ್ರಿಗೆ ಒಬ್ಬ ಖಡಕ್ಕಾಗಿ ಕೆಲಸ ಮಾಡ್ತೀನಿ ಅಂತ ಕಳೆದ ಬಾರಿ ಚುನಾವಣೆಯಲ್ಲಿ ತಮ್ಮಣ್ಣವ್ರ ಪರವಾಗಿ ವರ್ತಕರು ಕೆಲಸ ಮಾಡಿರ್ಬೇಕು ಅಂತ ಅನಿಸ್ತದೆ ನನ್ನ ಭಾವ ನನ್ನ ಭಾವನೆ. ಆದ್ರೆ ಇವತ್ತು ಅವರು ಕೆಲಸ ಮಾಡ್ತಾ ಇಲ್ಲ ಅವ್ರ ಪರವಾಗಿ, ಅವ್ರು ಹೇಳಿದ್ರು ವೋಟ್ ಮಾಡಿಸ್ತಾ ಇಲ್ಲ ಕಡಾಖಂಡಿತವಾಗಿ. ಆ ಒಂದು ಉದ್ದೇಶ ಇಟ್ಕೊಂಡು ನೀವು ತಾಕತ್ತಿದ್ರೆ ನನ್ನ ಮುಂದೆ ಬಂದು ನಿಂತ್ಕೊಳ್ಳಿ, ಅಪ್ಪನಿಗೆ ಹುಟ್ಟಿದ್ರೆ ಬನ್ನಿ ಅಂತ ಅನ್ನೋದು ಮಾತಾಡೋರೆ. ಅಂದ್ರೆ ಈ ಮದ್ದೂರು ತಾಲೂಕಲ್ಲಿ ಯಾವ ಗಂಡಸರಿದ್ದನ್ನು ಅಭಿವೃದ್ಧಿ ಮಾಡೋಕೆ ಮದ್ದೂರು ತಾಲೂಕಿನಲ್ಲಿ, ಅಲ್ಲಿಗೆ ನಾನು ಒಬ್ಬ ಸಾಮಾನ್ಯ ಮನುಷ್ಯ, ನಾನು ಒಂದು ಏನಾರು ಅಭಿವೃದ್ಧಿ ಮಾಡ್ತೀನಿ ಅಂತ ಹೋದ್ರೆ ನನ್ನ ಮನೆನಾರು ನಾನು ಅಭಿವೃದ್ಧಿ ಮಾಡ್ತೀನಿ. ಆದ್ರೆ ಮಾರ್ಕೆಟ್ನೇ ಅಭಿವೃದ್ಧಿ ಮಾಡ್ಬೇಕು ಅಂತೇನಿಲ್ಲ. ಸರ್ಕಾರ ಅನುದಾನ ಕೊಡ್ತದೆ, ಅದ ಅಲ್ಲಿ ತಗೊಂಬಂದು ಅಭಿವೃದ್ಧಿ ಮಾಡ್ತಾರೆ. ಮಾರ್ಕೆಟ್ನಲ್ಲಿ ಬರ್ತಕ್ಕಂಥ ಲಾಭದಲ್ಲೂ ಅಧಿಕ ಅಭಿವೃದ್ಧಿ ಮಾಡ್ಬೋದು. ಅದೇ ತಮ್ಮಣ್ಣವರು ಮದ್ದೂರು ತಾಲೂಕಿನ ಜನತನ ಕೇಳೋರು ಈಗ ಅಲ್ಲಿ ಮದ್ದೂರು ತಾಲೂಕಿನಲ್ಲಿ ಯಾವ ಗಂಡಸರಿದ್ದೀರಿ ಬನ್ನಿ ಎದುರಿಗೆ, ಒಂದು ಅಭಿವೃದ್ಧಿ ಕೆಲಸ ಅಂತ ಮಾಡ್ತೀನಿ ಅಂತ ಅನ್ನೋದ ಹೇಳ್ತಾವ್ರೆ. ದಯವಿಟ್ಟು ಅಭಿವೃದ್ಧಿ ಮಾಡ್ತೀವಿ ಅಂತ ಅನ್ನೋದೇ ಆದ್ರೆ ನಮ್ಮ ತಾಲೂಕಿನ ಜನತೆ ಸುಮಲತರ ಗೆಲ್ಸಿ ಅಭಿವೃದ್ಧಿಗೆ ಮುಂಚೂಣಿಗೆ ಅವರನ್ನ ಬಿಡಬೇಕು. ಮತ್ತೆ ನಾನು ಇನ್ನೊಂದು ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಇದೇ ತಮ್ಮಣ್ಣವ್ರ ಮುಂದಿನ ಚುನಾವಣೆಗೆ ಏನಾದ್ರು ಬತ್ತು ಸ್ಪರ್ಧೆ ಮಾಡ್ತು ಅಂತಂದ್ರೆ ಅದು ವಂಶ ವಂಶಾಭಿವೃದ್ಧಿ ಇದು ಚುನಾವಣೆ ನಿಂತ್ಕೊತಾವ್ರೆ ಅಂತಂದ್ರು ಸರಿ, ಯಾರೇ ಅಂದ್ರು ಸರಿ, ತಮ್ಮಣ್ಣವ್ರನ್ನ ಕೆಳಕ್ಕೆ ಮಲಗಿಸ್ಬೇಕು ಮಕಾಡೆ ಅಂತಂದ್ರೆ ಅಭಿಷೇಕ್ ಗೌಡ ಬರಲೇಬೇಕು ಇಲ್ಲಿಗೆ.
ಅಭಿಷೇಕ್ ಗೌಡ ಚುನಾವಣೆಗೆ ಸ್ಪರ್ಧೆ ಮಾಡಿ ಇದೇ ತಮ್ಮಣ್ಣವ್ರನ್ನ ಹಿಮ್ಮೆಟ್ಟಿಸಿದ್ರು ಮಾತ್ರ ನಮ್ಮ ಈ ಮದ್ದೂರು ತಾಲೂಕಲ್ಲಿ ಒಂದು ಅಭಿವೃದ್ಧಿ ಇನ್ನೂ ಇನ್ನೂ ಅತಿ ಹೆಚ್ಚಿನ ಅಭಿವೃದ್ಧಿ ಆಗ್ತದೆ ಅಂತ ಹೇಳ್ತಾ, ನನ್ನನ್ನ ನನ್ನ ಮಾತನ್ನ ಇಷ್ಟಪಟ್ಟು ಇಲ್ಲಿ ಕರೆದು ನನ್ನ ನಾಲ್ಕು ಮಾತಾಡಿಸ್ತ ಮಾತಾಡಿಸ್ತಕ್ಕಂಥ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲಗ ನನ್ನ ಅಭಿನಂದನೆ.
ಅವ್ರಿಗೂ ಸಹ ಸ್ವಾಗತ. ಅಂತೆ ನಮ್ಮ ಚನ್ನಸಂದ್ರ ಗ್ರಾಮದ ಮುಖಂಡರಾದಂತಹ ಚಂದ್ರ.